ಮುದ್ದು ಮಕ್ಕಳೇ, ನಮಗಿರುವ ಅಭಾವಗಳು ಅಭಾವಗಳೇ ಅಲ್ಲ, ನಮ್ಮ ಆತ್ಮವಿಶ್ವಾಸದ ಮುಂದೆ. ಅದಕ್ಕೆ ಹಿರಿಯರೊಂದು ಮಾತು ಹೇಳ್ತಾರೆ, ಏನಂದ್ರೆ, ನನಗೆ ತಾಯಿ ಇಲ್ಲ, ನನಗೆ ತಂದೆ ಇಲ್ಲ ಅಂತ ನಾವು ಯಾವತ್ತೂ ಭಾವಿಸಬಾರ್ದು. ನಮಗೆ ತಂದೆ ತಾಯಿ ಇಲ್ಲದ ಮಾತ್ರಕ್ಕೆ ನಾವು ಅನಾಥರಲ್ಲ. ಎಂದು ನಾವು ಆತ್ಮವಿಶ್ವಾಸವನ್ನು ಕಳೆದುಕೊಳ್ತೇವೋ ಅವಾಗ ಅನಾಥರಾಗ್ತೇವೆ. ಅದಕ್ಕೆ ನೀವು ಆತ್ಮವಿಶ್ವಾಸವನ್ನು ಇಟ್ಟುಕೊಂಡು, ಹೇಗೆ ಮನೋಜ್ ಆತ್ಮವಿಶ್ವಾಸದಿಂದ I I T ಮಾಡಿದ್ದಾನೆ, ನಾನು ಭಗವಂತನಲ್ಲಿ ಪ್ರಾರ್ಥನೆ ಮಾಡೋದೇನೆಂದ್ರೆ, ಮನೋಜ್ ಥರ ನೀವು I I T ಮಾಡಿ, I A S ಮಾಡಿ, ಮುಂದೊಂದು ದಿನ ಮಾನ್ಯ ಜಿಲ್ಲಾಧಿಕಾರಿಗಳು ಆನಂದ್ ಸರ್ ಏನು ಬಂದು ಇವತ್ತು ಸಸಿ ನೆಟ್ಟು ನಿಮ್ಮೊಂದಿಗೆ ಔತಣಕೂಟದಲ್ಲಿ ಹೊಸ ವರ್ಷದ ಸಂಭ್ರಮದಲ್ಲಿ ಪಾಲ್ಗೊಂಡಿದ್ದಾರಲ್ಲ, ಹಾಗೆ ನಮ್ಮ ಮನೋಜ್ ಕೂಡ ಈ ಬಾಲ ಮಂದಿರದ ಪ್ರತಿಭಾವಂತ ಮಗುವಾಗಿ ಮುಂದೊಂದು ದಿನ ಈ ಜಿಲ್ಲೆಯ ಜಿಲ್ಲಾಧಿಕಾರಿಯಾಗಿ ಬರಲಿ ಅಂತ ನಾನು ಆಸೆ ಪಡ್ತೇನೆ. ಅದಕ್ಕೆ ಸರ್, ಉಳಿದೆಲ್ಲ ಮಕ್ಕಳಿಗೆ ಅವಕಾಶ ವಂಚಿತ ಮಕ್ಕಳ ಸೇವೆ ಮಾಡೋದೇ ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಒಂದು ಬಹಳ ದೊಡ್ಡ ಉದ್ದೇಶ ಆಗಿದೆ. ರಾಜ್ಯ.